ಏನ್ ಅನ್ಕೊಂಡಿದ್ಯಾ ಈ ದೇಶನ? ಏನ್ ಅನ್ಕೊಂಡಿದ್ಯಾ ಈ ಜನಗಳನ್ನ? ಇದುವರೆಗೂ ಈ ಜನನ, ಈ ದೇಶನ ಪ್ರೀತಿಸ್ತಾ ಇದ್ದೆ, ಬರೀ ಪ್ರೀತಿಸ್ತಾ ಇದ್ದೆ ಅಷ್ಟೇ. ಈಗ ಈ ದೇಶನ, ಈ ಜನನ ಪೂಜಿಸ್ತಾ ಇದ್ದೀನಿ. ಇವ್ರು ನನ್ನ ಪ್ರಾಣಕ್ಕಿಂತ ಹೆಚ್ಚು ಇನ್ಮೇಲೆ ನನಗೆ, ಗೊತ್ತಾಯ್ತಾ?
Civic sense, ನಾಗರಿಕ ಪ್ರಜ್ಞೆ. ನಮ್ ಜನಕ್ಕೆ ಎಲ್ಲರೂ ಬೈಯೋದೊಂದೇ, ನಮ್ಮ ಹತ್ರ ಸಿವಿಕ್ ಸೆನ್ಸ್ ಇಲ್ಲ, ಇಂಡಿಯನ್ಸ್ ಕಡೆ ನಾಗರಿಕ ಪ್ರಜ್ಞೆ ಇಲ್ಲ ಅಂತ. ಅದಕ್ಕೊಂದು ದೊಡ್ಡ ರೀಸನ್ ಇದೆ. ಇಂಡಿಯನ್ಸು ಯಾವತ್ತೂ ಸಿವಿಕ್ ಸೆನ್ಸ್ ನ ಕಲಿಯಕ್ ಸಾಧ್ಯ
ಇನ್ನೊಂದೇ ಒಂದು ಮಾತು ಈ ದೇಶ, ಈ ಜನಗಳ ಬಗ್ಗೆ ಮಾತಾಡಿದ್ರೆ
ಯಾಕೆ ಗೊತ್ತಾ? ನೀವು ಜಸ್ಟ್ ಥಿಂಕ್ ಮಾಡ್ರಿ. ಈ ಒಂದು ಗಾಡಿ ಇಲ್ಲಿ ನಾ ಹಾಕ್ತೇನೆ ಬೋರ್ಡ್ ಅಂತ, ಉಗುಳಬೇಡಿ ಅಂತ, ಜನ ಅಲ್ಲೇ ಬಂದು ಉಗುಳಾಕ ಯಾಕೆ ಹೇಳ? ಅವ್ರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಲ್ಲ, ಅವ್ರೊಳಗೆ ಎಂಪತಿನೇ ಇಲ್ಲ. ಎಂಪತಿ ಅಂದ್ರೆ ಏನು? ಕರುಣೆ, ಕರುಣೆ ಭಾವನೆ ಇಲ್ಲ. ಕರುಣೆ ಭಾವನೆ ಉಗುಳಿಗೂ ಏನ್ ಲಿಂಕ್? ಒಂದ್ ಸೆಕೆಂಡ್ ಎಕ್ಸ್ಪ್ಲೇನ್ ಮಾಡ್ತೇನೆ. ಈ ಗಾಡಿ ಐತಿ, ನಾ ಇಲ್ಲಿ ಉಗುಳ್ತೇನೆ. ಸೊ ಇದನ್ನ ಪೇಂಟ್ ಮಾಡಕ್ ಇನ್ನೊಬ್ಬ ಬರ್ತಾನ, ಸೊ ಅವ್ನ್ ತ್ರಾಸ ಆಕ್ಕೇತಿಲ್ಲ, ಅದ್ರ ಬಗ್ಗೆ ಥಿಂಕ್ ಇಲ್ಲ. ಓ ಇದೆಂತಪ್ಪ illogical. Wait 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 wait. ನಾವು ಏನಾರು ಹಾಳಿ ತಿಂತೇವೆ, ನಾವ್ ಏನಾರು ತಿಂತೇವೆ, ತಿಂದ ತಕ್ಷಣ ಅದು ಹಾಳಿ ಹೋಗಿಬಿಡ್ತೇವೆ. ನಮಗೆ ಥಿಂಕ ಇರಲ್ಲ, ಹಾ ಕಾರ್ಪೊರೇಷನ್ ಅವ್ರು ಬಂದು ಕಸ ಹೊಡೆದು ಹಾಕ್ಬೇಕು. ನಾವ್ ಇನ್ನೂ ಏನ್ ಮಾಡ್ತೀವಿ, ಹಾ ಕಸ ಹೊಡಿತಾರಲ್ಲ, ಇನ್ನೂ ಸ್ವಲ್ಪ ಹಾಕೋನಲ್ಲ. ಇದು ಬರೀ ನಾರ್ಮಲ್ ಲೆವೆಲ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳತ್ತೀನಿ. ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ ಹೋಗ್ಬೇಕಂದ್ರೆ, ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಮಮ್ಮಿ ನಮ್ಗೆ ಪ್ಲೇಟ್ ಸರ್ವ್ ಮಾಡ್ಕೊಡ್ತಾರ, ನಾವು ಅದನ್ನ ತಿಂದ್ಬಿಟ್ಟು ವಾಪಸ್ ನೀಟಾಗಿ ಇಡುದಿಲ್ಲ, ಅಲ್ಲೇ ಹೋಗೋದೋಕ್ಕೇವಿ. ನಾವು ಸ್ವಂತ ಮನೆಯವ್ರಿಗೆ ಎಂಪತಿ ತೋರ್ಸತಿಲ್ಲ. So how can you imagine ನಾವು ಜಗತ್ತಿಗೆ ಎಂಪತಿ ತೋರಿಸ್ತೇವೆ ಅಂತಂದಾಗ, ಜಗತ್ತಿಗೆ ಕರುಣೆ ತೋರಿಸ್ತೇವೆ ಅಂತಂದ್ರೆ? ಸೊ ಸಿವಿಕ್ ಸೆನ್ಸ್, ನಾಗರಿಕ ಪ್ರಜ್ಞೆ ಅನ್ನೋದು ಒಂದು ಕೆಲಸ ಅಲ್ಲ, ಅದು ಒಂದು ಎಮೋಷನ್. ಸೊ ಆ ಎಮೋಷನ್ ನೀವು ಫೀಲ್ ಮಾಡಕ ಬರಾತಿಲ್ಲ ಅಂದ್ರೆ ಸಿವಿಕ್ ಸೆನ್ಸ್ ಕಲಿಯಕ್ ಸಾಧ್ಯನೇ ಇಲ್ಲ. ಹಾ, ನೀವು ಇವತ್ತಿಂದ ಕಸನ ರೋಡ್ಗೆ ಹಾಕ್ತೀರಾ ಇಲ್ಲ ಡಸ್ಟ್ಬಿನ್ಗೆ?
ಚಾನ್ಸೇ ಇಲ್ಲ, ನೋ ವೇ.